ಕೋಲಾರದಲ್ಲಿ ಮತದಾನದ ಪ್ರಕ್ರಿಯೆ ಮುಂದುವರಿತಾ ಇದೆ. ಕಾರಣ ಏನು ಅಂತಂದ್ರೆ, ಸಮಯ ಆದರೂ ಕೂಡ ಅಲ್ಲಿ ಅವಕಾಶ ಯಾಕಿರುತ್ತೆ ಅಂತಂದ್ರೆ, ಈ ಮತಗಟ್ಟೆ ಆವರಣದಲ್ಲಿ ಅಲ್ಲಿ ಜನ ಇದ್ದಾರೆ, ಹಾಗಾಗಿ ಅವರಿಗೆ ಅವಕಾಶ ನೀಡಲಾಗುತ್ತೆ. ಸೊ ಕೋಲಾರದಲ್ಲಿ ಮತದಾನ ಪ್ರಕ್ರಿಯೆ ಮುಂದುವರಿತಾ ಇದೆ. ನಗರದ ಬೀಡಿ ಕಾಲೋನಿಯಲ್ಲಿ ಮತದಾನ ನಡೀತಾ ಇರುವಂಥದ್ದು ಇದುವರೆಗೂ ಕೂಡ ನಡೀತಾ ಇದೆ. 7 ಗಂಟೆ ಆಯಿತು ಅಂದರೆ 6 ಗಂಟೆಗೆ ಅದು ಸಮಯ ಅಂತಿಮ ಆಗತ್ತೆ. ಬಟ್ ಅಲ್ಲಿ ಜನ ಹಾಗೆ ಇದ್ದಾರೆ. ಸೊ ಹಾಗಾಗಿ ಅಲ್ಲಿ ಬಂದಿರುವಂಥ ಜನರಿಗಾಗಿ ಅವಕಾಶ ಮಾಡಿಕೊಡ್ಬೇಕಾಗತ್ತೆ. ಆ ಕೆಲಸವನ್ನು ಮಾಡಲಾಗಿದೆ. ಸೊ ಮತದಾನಕ್ಕೆ ಸಾಲುಗಟ್ಟಿ ಜನ ಅಲ್ಲಿ ಬಂದು ನಿಂತಿದ್ದಾರೆ, ನೂರಾರು ಮಂದಿ ಇದ್ದಾರೆ. ಸೊ ಮತಗಟ್ಟೆ ಆವರಣದಲ್ಲಿ ಇರುವ ಕಾರಣದಿಂದಾಗಿ ಅವರಿಗೆ ಅವಕಾಶವನ್ನು ಮಾಡಿಕೊಡಲಾಗತ್ತೆ. ಮತಗಟ್ಟೆ ಸಂಖ್ಯೆ 148ರಲ್ಲಿ ಮತದಾನ ನಡೀತಾ ಇದೆ. ಸಂಜೆ 6 ಗಂಟೆಗೆ ಮುಕ್ತಾಯ ಆಗಬೇಕಾಗಿತ್ತು, ಆದರೆ ಇಲ್ಲಿ ಜನ ಹಾಗೆ ಇದ್ದಾರೆ. ಸೊ ಹಾಗಾಗಿ ಈ ರೀತಿಯಾಗಿ ಅಂದರೆ 6 ಗಂಟೆಯ ಒಳಗಡೆ ಎಷ್ಟು ಜನ ಇರ್ತಾರೋ ಅವರೆಲ್ಲರಿಗೂ ಕೂಡ ಅವಕಾಶ ಇರುತ್ತೆ. ಸಮಯ ಇರೋದು 6 ಗಂಟೆ ಒಳಗಡೆ ನೀವು ಆ ಆವರಣದಲ್ಲಿ ಇರಬೇಕು. ಆ ಸಂದರ್ಭದಲ್ಲಿ ಎಷ್ಟೇ ಜನ ಇದ್ರೂ ಕೂಡ, ಎಷ್ಟೇ ಸಮಯ ಇದ್ರೂ ಕೂಡ ಅವರಿಗೆ ಅವಕಾಶವನ್ನು ಮಾಡಿಕೊಡ್ಲಾಗತ್ತೆ. ಆ ಕೆಲಸ ಇಲ್ಲಿ ಆಗ್ತಾ ಇದೆ. ಕೋಲಾರದಲ್ಲಿ ಈಗ ಸಮಯ 7 ಗಂಟೆ ಆದರೂ ಕೂಡ ಮತದಾನ ಪ್ರಕ್ರಿಯೆ ನಿರಂತರವಾಗಿ ಅಲ್ಲಿ ನಡೀತಾ ಇದೆ. ನಗರದ ಬೀಡಿ ಕಾಲೋನಿಯಲ್ಲಿ ಮತದಾನ ಅಲ್ಲಿ ನಡೀತಾ ಇರುವಂಥದ್ದು. ಮತದಾನಕ್ಕೆ ಸಾಲುಗಟ್ಟಿ ನೂರಾರು ಮಂದಿ ನಿಂತಿದ್ದಾರೆ, ಅದನ್ನು ಕೂಡ ನೀವು ಗಮನಿಸ್ತಾ ಇದ್ರಿ. ಈಗ ಸಮಯ 7 ಗಂಟೆ ಆಯಿತು, ಅಂದರೆ ಸಮಯ ಮೀರಿ 1 ಗಂಟೆ ಹೆಚ್ಚಾಯಿತು. ಆದರೂ ಕೂಡ ಬಂದಿರುವಂಥ ಜನರನ್ನ ವಾಪಸ್ ಕಳಿಸೋದಕ್ಕಂತೂ ಆಗೋದಿಲ್ಲ. ಸೊ ಹಾಗಾಗಿ ಎಷ್ಟು ಜನ ಇರ್ತಾರಲ್ಲ ಎಲ್ರಿಗೂ ಕೂಡ ಅವಕಾಶವನ್ನು ಮಾಡಿಕೊಡ್ಲಾಗತ್ತೆ. ಬಹುಶಃ ಏನೋ ಬಿಸಿಲು ಜಾಸ್ತಿ ಅಂತೇಳಿ ಏನೋ ಬಂದಿರಲಿಲ್ವಾ ಏನೋ ಗೊತ್ತಿಲ್ಲ, ಅಥವಾ ಅವರಿಗೆ ಕೊನೆ ಸಮಯ ಎಷ್ಟಿರುತ್ತೆ ಅಥವಾ ಅಂತಿಮ ಟೈಮ್ ಏನು ಅನ್ನೋದು ಅವರಿಗೆ ಗೊತ್ತಿರ್ಲಿಕ್ಕಿಲ್ಲ ಅಂತ ಅನ್ಸುತ್ತೆ. ಸೊ ಹಾಗಾಗಿ ಈ ರೀತಿಯ ಸಮಸ್ಯೆ ಆಗಿದೆ ಅಲ್ಲಿ. ಬಟ್ ಬಂದಿರೋಗೆ ಅವಕಾಶವನ್ನು ಕೊಡಬೇಕಾಗತ್ತೆ. ಸೊ ಬಂದಿರುವಂಥ ಎಲ್ಲ ಜನರು, ನೂರಾರು ಜನರಿದ್ದಾರೆ. ಸೊ ಅವರಿಗೆ ಅವಕಾಶವನ್ನು ಮಾಡಿಕೊಡಲಾಗಿದೆ. ಸರತಿ ಸಾಲಿನಲ್ಲಿ ನಿಂತು ತಮ್ಮ ಹಕ್ಕನ್ನು, ತಮ್ಮ ಮತದಾನವನ್ನು ಚಲಾಯಿಸ್ತಾ ಇದ್ದಾರೆ. ಸಮಯ ಈಗ 7 ಗಂಟೆ 4 ನಿಮಿಷ ಆಗಿದೆ. ಆದರೂ ಕೂಡ ಅಲ್ಲಿ ಮತದಾನದ ಪ್ರಕ್ರಿಯೆ ನಿರಂತರವಾಗಿ ನಡೀತಾ ಇದೆ ಕೋಲಾರದಲ್ಲಿ. ಸೊ ಕೋಲಾರ ನಗರದ ಬೀಡಿ ಕಾಲೋನಿಯಲ್ಲಿ ಈ ಮತದಾನ ಇನ್ನೂ ಮುಕ್ತಾಯ ಆಗಿಲ್ಲ.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಮಹೇಶ್, ಫೋನ್ ಸಂಪರ್ಕದಲ್ಲಿದ್ದಾರೆ. ಮಹೇಶ್, ಈಗ ಇವರಿಗೆ ಈಗೇನು ಜನ ನಿಂತಿದಾರಲ್ಲ, ಅವರಿಗೆ ಇಷ್ಟಿಂತೂ ಸಮಯ ಇರುತ್ತೆ, 5-6 ಗಂಟೆ ಲಾಸ್ಟ್ ಅಂತ ಅವರಿಗೆ ಗೊತ್ತಿರಲಿಲ್ವಾ, ಅಥವಾ ಸಂಜೆ ಟೈಮಲ್ಲಿ ಜನ ಸೇರಿಬಿಟ್ರೆ ಹೇಗೆ ಅಂತ ಹೇಳಿ?
ಹೇಮಕುಮಾರ್, ಏನು ಕೋಲಾರದಲ್ಲಿ ಮತದಾನದ ಪ್ರಕ್ರಿಯೆ ಮುಂದುವರೆದಿರ್ತಕ್ಕಂಥದ್ದು. ಅಂದ್ರೆ ಸಂಜೆ 6 ಗಂಟೆಗೆ ಮತದಾನದ ಪ್ರಕ್ರಿಯೆ ಎಲ್ಲೆಡೆ ಮುಕ್ತಾಯ ಆಗಿರ್ತಕ್ಕಂಥದ್ದು. ಆದ್ರೆ ಕೋಲಾರದ ಬಿಡಿ ಕಾಲೋನಿಯಲ್ಲಿ ಮಾತ್ರ ಮತದಾನದ ಪ್ರಕ್ರಿಯೆ ಇನ್ನೂ ಮುಂದುವರೆದಿರ್ತಕ್ಕಂಥದ್ದು. ಇದನ್ನ ಅಂದ್ರೆ ಬಿಡಿ ಕಾಲೋನಿ ಸೇರಿದಂತೆ ಕೋಲಾರ ಜಿಲ್ಲೆಯ ವಿವಿಧೆಡೆ ಏನು ಮತದಾನದ ಪ್ರಕ್ರಿಯೆ ಮುಂದುವರೆದಿರ್ತಕ್ಕಂಥದ್ದು. ಆ ಕಾರಣ ಏನಂತಂದ್ರೆ ಅವರು ಅಂದ್ರೆ 6 ಗಂಟೆಗೆ ಮುಂಚಿತವಾಗಿ ಅವರು ಮತಗಟ್ಟೆಗೆ ಅವರು ಬಂದಿರ್ತಾರೆ. ಈ ನಿಟ್ಟಿನಲ್ಲಿ 6 ಗಂಟೆಗೆ ಮುಂಚಿತವಾಗಿ ಅವರು ಮತಗಟ್ಟೆಗೆ ಬಂದಂತಹ ಮತದಾರರಿದ್ದಾರೆ ಏನಿದಾರೋ ಅವರುಗಳಿಗೆ ಮತದಾನ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥದ್ದು. ಏನು ಮತಗಟ್ಟೆ ಸಂಖ್ಯೆ 148ರಲ್ಲಿ ಏನು ಮತದಾನದ ಪ್ರಕ್ರಿಯೆ ಇನ್ನು ಮುಂದುವರೆದಿರ್ತಕ್ಕಂಥದ್ದು. ಅಂದ್ರೆ ಸಂಜೆ 6 ಗಂಟೆಗೆ ಮುಕ್ತಾಯ ಆಗ್ಬೇಕಾಗಿತ್ತು. ಆದ್ರೆ ಅಲ್ಲಿ ಮತದಾರರು ಯಥೇಚ್ಛವಾಗಿ ಬಂದಂತಹ ಒಂದು ಹಿನ್ನೆಲೆಯಿಂದಾಗಿ ಮತ್ತೆ ಅಲ್ಲಿರ್ತಕ್ಕಂಥ ಒಂದು ಮತದಾರರು ಏನಿದೆ ಅಂದ್ರೆ ಬಿಡಿ ಕಾಲೋನಿ ಏನಿದೆಯೋ ಇಲ್ಲಿ ಎಲ್ಲರೂ ಸಣ್ಣ ಪುಟ್ಟ ಕಾರ್ಮಿಕರು ಇರ್ತಕ್ಕಂಥದ್ದು. ಇವರು ಸಂಜೆ ಏನು ತಮ್ಮ ಕೆಲಸಗಳನ್ನ ಮುಗಿಸ್ಕೊಂಡು ಏನು ಮತದಾನ ಮಾಡೋದಕ್ಕೆ ಮುಂದಾಗಿರ್ಬಹುದು. ಈ ನಿಟ್ಟಿನಲ್ಲಿ ಏನು ಮತದಾನದ ಪ್ರಕ್ರಿಯೆ ಮುಂದುವರೆದಿರ್ತಕ್ಕಂಥದ್ದು. ಮತ್ತೆ 6 ಗಂಟೆ ಮುಂಚಿತವಾಗಿ ಅವರು ಏನು 6 ಗಂಟೆ ಒಳಗಡೆ ಅವರು ಆ ಒಂದು ಏನು ಸೆಕ್ಷನ್ 144 ಏನಿದೆಯೋ ಆ ಒಂದು ವ್ಯಾಪ್ತಿಗೆ ಅವರು ಬಂದಿರ್ತಾರೆ. ಈ ನಿಟ್ಟಿನಲ್ಲಿ ಮತದಾನ ಮಾಡೋದಕ್ಕೆ ಅವ್ರಿಗೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥದ್ದು. ಈ ಹಿನ್ನೆಲೆಯಿಂದಾಗಿ ಮತದಾನ ಕೋಲಾರದಲ್ಲಿ ಇನ್ನೂ ಮುಂದುವರೆದಿದೆ ಹೇಮಕುಮಾರ್.
ಈಗಲೂ ಕೂಡ ಮುಂದುವರಿತಾ ಇದೆಯಾ?
ಹೌದು ಹೇಮಕುಮಾರ್, ಏನು ಸರತಿ ಸಾಲಿನಲ್ಲಿ ನಿಂತು ಮತದಾರರು ಅಂದ್ರೆ ಬಿಡಿ ಕಾಲೋನಿಯ ಮತದಾರರು ಏನು ಮತದಾನ ಮಾಡ್ತಾ ಇರ್ತಕ್ಕಂಥದ್ದು. ಇನ್ನೂ ಒಂದು 25ರಿಂದ 30 ಮತದಾರರು ಇಲ್ಲಿ ಸರತಿ ಸಾಲಿನಲ್ಲಿ ಮತದಾನ ಮಾಡೋದಕ್ಕೆ ವೆಯ್ಟ್ ಮಾಡ್ತಾ ಇರ್ತಕ್ಕಂಥದ್ದು Hemakumar.
Okay okay okay, thank you Mahesh ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಸ್ತದ Zee Kannada news ನೋಡಿ ಆನಂದಿಸಿ.